ಹಾಯ್ ಹಲೋ ನಮಸ್ಕಾರ friends, welcome back to my channel. ಈ ದಿನ ನಾನು ಕಂಪ್ಯೂಟರ್ ವರ್ಕನ್ನು ಶುರು ಮಾಡಿದ್ದೀನಿ. ಸೊ ಮಾರ್ಕಿಂಗ್ ಬಗ್ಗೆ ಕೆಲವರಿಗೆ ಡೌಟ್ಸ್ ಇರ್ಬೋದು, ಹಾಗಾಗಿ ಆ ಮಾರ್ಕಿಂಗ್ನ ಇವಾಗ ನಾನು ಹೇಗೆ ಮಾರ್ಕಿಂಗ್ ಮಾಡೋದು ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈ ಡಿಸೈನ್ ನೋಡಿ, ಇದು ಸಿಂಗಲ್ ಮಿರರ್ ವರ್ಕ್ ಬಂದು ಬರುತ್ತೆ. ಇಲ್ಲಿ button hole type mirror mirror stitching ಇದೆ, ಬಟ್ ಬಟನ್ ಹೋಲ್ ಸ್ಟಿಚ್ ಇದು.
ಇಲ್ಲಿ ರೆಡ್ ಹಾಗೂ ರೆಡ್ ಗೋಲ್ಡ್ ಎಲ್ಲದು ಡಿಸೈನ್ ಸೆಟ್ ಮಾಡಿದ್ದೀನಿ.
ಸೊ ಆ ಸ್ಟಿಚ್ಚನ್ನು ನೋಡಿ ನಾನು ಒಂದೇ ಫ್ರೇಮ್ನಲ್ಲಿ ಸೆಟ್ ಮಾಡಿದ್ದೀನಿ. ಒಂದೇ ಫ್ರೇಮ್ನಲ್ಲಿ ಯಾವಾಗ ಸೆಟ್ ಮಾಡಬೇಕು ಅನ್ನೋದಾದರೆ ನೆಕ್ ವಿಡ್ತ್ ಎರಡು ಇರಬೇಕು, ಎರಡು ಇಂಚು ಅಂದರೆ ನಾವು ಟೋಟಲಾಗಿ ಫೋರ್ ಇಂಚು ಬರ್ಬೋದು.
ಈ ಥರ ಬರ್ತದೆ ನೋಡಿ ವರ್ಕ್. ನಾವಿಲ್ಲಿ ಮಿಡ್ಲಿಗೆ ಬೇಕಾದರೆ ಒಂದು ಸ್ಟಿಚ್ಚನ್ನು ಹಾಕೊಬೋದು.
ಟೂ ಇಂಚು ನೆಕ್ ವಿಡ್ತ್ ಯಾರಿಗೆ ನೀವು ಇಡ್ತೀರೋ ಅಂಥವರಿಗೆ, ಬ್ರಾಡ್ ಕಡಿಮೆ ಬೇಕು ಅನ್ನೋರಿಗೆ, ಯಾಕಂದರೆ ಟೂ ಇಂಚು ನಾವು ಮೇಲೆ ವಿಡ್ತ್ ತೊಗೊಂಡ್ರೆ ಇಲ್ಲಿ ಎರಡೂವರೆ ಇಂಚು ಕೆಳಗಡೆ ಬರುತ್ತೆ, ಅಂದರೆ ಐದು ಇಂಚು ಬ್ರಾಡ್ ಬರುತ್ತೆ, ಮೇಲ್ಗಡೆ ಟೋಟಲಾಗಿ ನಾಲ್ಕು ಇಂಚು ಬರುತ್ತೆ. ಸೊ ಸ್ಟಿಚಿಂಗ್ ಮಾಡೋರಿಗೆ ಹಾಗೆ ಕಂಪ್ಯೂಟರ್ ವರ್ಕ್ ಸ್ವಲ್ಪ ಕಲ್ತಿರೋರಿಗೆ ಇದು ಗೊತ್ತಾಗುತ್ತೆ. ಎರಡು ಇಂಚು ನೆಕ್ ಬಿಡ್ತಂದರೆ thirty two thirty four chest, thirty thirty two thirty four ಮಾಮೂಲಾಗಿ ಎರಡು ಇಂಚನ್ನೇ ಹಾಕಬೇಕಾಗುತ್ತೆ. ತರ್ಟಿ ಫೋರ್ ಒಳಗಡೆ ಇದ್ದವರು ಎಲ್ಲರಿಗೂ ಕೂಡ ಚೆಸ್ಟ್ ಇಂಚ್ ತರ್ಟಿ ಫೋರ್ ಇದ್ದವರು ಎಲ್ಲರಿಗೂ ಕೂಡ ಎರಡು ಇಂಚ್ ಎರಡು ಇಂಚು ನೆಕ್ ಬಿಡ್ತನ್ನು ಆರಾಮಾಗಿ ಆಗ್ಬೋದು. ಇನ್ನು ಸ್ವಲ್ಪ ಬ್ರಾಡ್ ಬೇಕು ಅನ್ನೋದಾದರೆ ಎರಡೂವರೆ ತಗೊಳ್ಬೇಕು. ಇವರಿಗೆ ಟ್ಯಾಗ್ ಏನು ಬೇಡ ಬೇಡ ಅಂತ ಹೇಳಿದ್ರಿಂದ ಹಾಗಾಗಿ ಎರಡು ಇಂಚು ನೆಕ್ ಬಿಡ್ತನ ತೊಗೊಂಡಿದ್ದೀನಿ. ಫಸ್ಟಲ್ಲಿ ಮೇಲೆ ಮಾರ್ಕಿಂಗ್ ಮಾಡಿದೆ ನೋಡಿ, ಮಿಡ್ಲಿಗೆ ಒಂದು ಮಾರ್ಕಿಂಗ್ ಮಾಡಿದ್ದೀನಿ ಎರಡು ಇಂಚ್ ಎರಡು ಇಂಚಿಗೆ ಕರೆಕ್ಟಾಗಿ ನಾವು ಪ್ಲಸ್ ಒನ್ನನ್ನು ಎಲ್ಲಿಗೆ ಬರುತ್ತೆ ಅಂಥೇಳಿ ಫಸ್ಟ್ ಒಂದು ಸಲ ನೋಡ್ಕೊಂಡು ಕರೆಕ್ಷನ್ ಆಗಿ ಮಾಡಿಕೊಂಡು ಆಮೇಲೆ ಕರೆಕ್ಷನ್ ನೋಡಿಕೊಂಡು ಆಮೇಲೆ ಸ್ಟಿಚಿಂಗನ್ನು ಶುರು ಮಾಡಬೇಕು. ನೋಡಿ ಮೇಲ್ಗಡೆ ಮಿಡ್ಲಿಗೆ ಒಂದು ಹಾಕ್ಕೊಂಡು ಎರಡು ಇಂಚ್ ಎರಡು ಇಂಚ್ ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ. ಸೊ ಅದು ಫಸ್ಟ್ ಒಂದು ಬೇಸಿಕ್ ಲೈನ್ ಆಗುತ್ತೆ. ಯಾವುದೇ ಡಿಸೈನ್ಸ್ ಶುರು ಮಾಡಿ ನಿಮಗೆ ಫಸ್ಟಿಗೆ ಅದು ಬೇಸಿಕ್ಕಾಗಿ ಒಂದು ಸ್ಟಿಚ್ ಆಗುತ್ತೆ. ಅದರ ಮೇಲುಗಡೆನೆ ನಮಗೆ ಎಲ್ಲಿ ಸ್ಟಿಚ್ ಬರುತ್ತೆ, ಎಲ್ಲಿಗೆ ನಾವು ಮಾಡಬೇಕು ಅನ್ನೋದು ಒಂದು ಲೈನ್ ಸ್ಟಿಚಿಂಗ್ನಲ್ಲೇ ಅರ್ಥ ಆಗುತ್ತೆ. ಸೊ ಹಾಗಾಗಿ ಅದನ್ನು ಫಸ್ಟ್ ನೋಡ್ಕೊಳ್ಬೇಕು. ಅಂದರೆ ನೀವು ಕಂಪ್ಯೂಟ್ರ್ ಸೆಟ್ ಮಾಡ್ಕೊಂಡಿರ್ತೀರಲ್ವ, ಮಾಡಿದ ಮೇಲೆ ಪ್ಲಸ್ ಒನ್ ಅಂಥೇಳಿ ಇಲ್ಲಿ ತೋರಿಸುತ್ತೆ ಸ್ಕ್ರೀನ್ ಮೇಲೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದನ್ನು ಹೇಳ್ತೀನಿ ನಿಮಗೆ ಯಾವ ರೀತಿಯಾಗಿ ಡಿಸೈನ್ಸ್ನ ಎಲ್ಲಿಗೆ ಬರಬೇಕು ಅದನ್ನು ಸೆಟ್ ಮಾಡ್ಕೊಳ್ಳೋದು ಅಂಥೇಳಿ. ನೋಡಿ ನಂದಂತೂ ಸರಿಯಾಗಿ ಬಂತು, ಎಕ್ಯುರೇಟ್ ನಾನು ಎಲ್ಲಿ ಹಾಕ್ಕೊಂಡಿದ್ದೀನೋ ಅಲ್ಲಿಗೆ ಬಂತು. ಮೇಲ್ಗಡೆ ಹೋಗ್ತಾ ಇದೆ ಅಂತೇಳಿ ಚಿಂತೆ ಮಾಡಬೇಡಿ, ಸ್ಟಿಚಿಂಗ್ನಲ್ಲಿ ಅದು ಹೋಗುತ್ತೆ. ಕರೆಕ್ಟ್ ಒಂದು ಹಾಫ್ ಇಂಚ್ ಅಷ್ಟೇ ಮೇಲ್ಗಡೆ ಬರುತ್ತೆ ಅಷ್ಟೇ. ಅದನ್ನು ಸ್ಕಿಪ್ ಮಾಡ್ಕೊಳ್ಬೋದು, ಬಟ್ ಸ್ಕಿಪ್ ಮಾಡ್ಕೊಂಡ್ರೆ ತುಂಬಾ ರಿಸ್ಕ್ ಆಗುತ್ತೆ. ಮತ್ತೆ ಒಂದು ಎರಡು ಇಂಚ್ಗೆ ಎರಡು ಇಂಚಿಗೆ ಆಗುತ್ತೆ, ಅದೇನು ಸ್ಟಿಚಿಂಗ್ ಹೋಗುತ್ತಲ್ವ, ನಮಗೆ ಎಷ್ಟು ಡೀಪ್ ಬೇಕೋ ಅಷ್ಟನ್ನು ಮಾತ್ರ ನಾವು ತೊಗೊಂಡು ಉಳಿದಿದ್ದನ್ನು ಸ್ಟಿಚಿಂಗ್ ಮೇಲೆ ಬಿಡ್ತಿದೆ ನೋಡಿ. ನೋಡಿದ್ರಲ್ಲ, thank you for watching.